ದೇಶೀಯ ಅನ್ಯದೇಶೀಯ ದೇಶೀಯ ಅನ್ಯದೇಶೀಯ ತತ್ಸಮ ತತ್ವ ತದ್ಭವ ಪ್ರಕರಣಗಳನ್ನು ನೋಡೋಣ. ಯಾವುದೇ ದೇಶದ ಭಾಷೆಯಾಗಲಿ ಅದು ತನ್ನ ಸುತ್ತಮುತ್ತಲಿನ ಬೇರೆ ಬೇರೆ ಭಾಷೆಗಳ ಸಂಬಂಧವನ್ನು ಕೊಡುತ್ತಾ ಆಯಾ ಭಾಷೆಯ ಶಬ್ದಗಳನ್ನು ತನ್ನಲ್ಲಿ ಸೇರಿಸಿಕೊಂಡು ಬೆಳೆಯುತ್ತದೆ. ನಾವಾಡುವ kannada ಭಾಷೆಯಲ್ಲೂ ಈ ತತ್ವಕ್ಕನುಗುಣವಾಗಿ ಅನೇಕ ಶಬ್ದಗಳು ಸೇರಿವೆ. ನಮ್ಮ kannada ಶಬ್ದಗಳು ಕೂಡ ಬೇರೆ ಬೇರೆ ಭಾಷೆಗಳಲ್ಲೂ ಸೇರಿವೆ. ಭಾಷೆಗಳು ಹೀಗೆ ಕೂಡು ಕೂಡಿಕೊಳ್ಳುವ ವ್ಯವಹಾರದಿಂದ ಬೆಳೆಯುತ್ತವೆ. ನೋಡಿ, ಉದಾಹರಣೆಯನ್ನು ಗಮನಿಸಿ. ಮೋಟಾರುಗಳಲ್ಲಿ ಜಬರ್ದಸ್ತಿನಿಂದ ಓಡಾಡುವುದೇ ಜೀವನದ ಮುಖ್ಯ ಗುರಿ ಇಲ್ಲವೆಂದು ಗುರಿಯಲ್ಲವೆಂದು ನಾವು ತಿಳಿಯಬೇಕು. ಈ ವಾಕ್ಯವು kannada ಭಾಷೆಯ ವಾಕ್ಯವಾದರೂ ಕೂಡ kannada ಶಬ್ದಗಳ ಜೊತೆಗೆ ಬೇರೆ ಬೇರೆ ಭಾಷೆಗಳ ಶಬ್ದಗಳು ಇದರಲ್ಲಿ ಹೆಚ್ಚಾಗಿವೆ. ಇವಾಗ ನೋಡಿ, ಮೋಟಾರು ಮೋಟಾರು ಇದು ಇಂಗ್ಲಿಷ್ ಭಾಷೆಯಿಂದ ಬಂದ ಪದ. ಮೋಟಾರು ಎಲ್ಲಿಂದ? ಇಂಗ್ಲಿಷ್ ಭಾಷೆ. ಜಬರ್ದಸ್ತ್ ಇದು ಹಿಂದಿ ಭಾಷೆಯಿಂದ ಬಂದ ಶಬ್ದ. ಜೀವನ ಮುಖ್ಯ ಇದು ಸಂಸ್ಕೃತ ಭಾಷೆಯಿಂದ ಬಂದ ಶಬ್ದ. ಓಡಾಡು, ಗುರಿ ನಾವು ತಿಳಿಯಬೇಕು ಇವು kannada ಭಾಷೆಯ ಶಬ್ದಗಳು. ಅಚ್ಚಗನ್ನಡ ಶಬ್ದಗಳನ್ನು ದೇಶೀಯ ಶಬ್ದಗಳೆನ್ನುತ್ತೇವೆ, ಉಳಿದವುಗಳನ್ನೆಲ್ಲ ಅನ್ಯ ದೇಶೀಯ. ಅಚ್ಚಗನ್ನಡ ಶಬ್ದಗಳನ್ನು ಮಾತ್ರ ನಾವು ದೇಶೀಯ ಶಬ್ದಗಳೆನ್ನುತ್ತೇವೆ, ಉಳಿದವುಗಳನ್ನು ಅನ್ಯ ದೇಶೀಯ ಶಬ್ದಗಳೆನ್ನುತ್ತೇವೆ. ಅಲ್ಲದೆ ಸಂಸ್ಕೃತ ಪ್ರಾಕೃತ ಶಬ್ದಗಳನೇಕವನ್ನು kannada ಭಾಷೆಯು ಗುಣಗನುಗುಣವಾಗಿ ಸ್ವಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮತ್ತು ಹೆಚ್ಚಿನ ವ್ಯತ್ಯಾಸಗಳಿಂದ ಮಾರ್ಪಡಿಸಿಕೊಂಡು ಅಲ್ಪ ಸ್ವಲ್ಪ ಅವಕ್ಕೆ ತದ್ಭವಗಳು ಎಂಬ ಹೆಸರಿಟ್ಟಿದೆ. ಈಗ ಎಲ್ಲ ದೇಶೀಯ ಅಂದ್ರೆ ಸ್ಥೂಲವಾಗಿ ತಿಳಿದುಕೊಳ್ಳೋಣ. ಮೊದಲು ದೇಶೀಯ ಅಂದ್ರೆ ಅಚ್ಚಗನ್ನಡ ಶಬ್ದಗಳು ಯಾವುವು? ಮನೆ, ಹೊಲ, ಗದ್ದೆ, ಹಿತ್ತಿಲು, ಕದ, ಮರ, ಗಿಡ, ನೆಲ, ಆಳು, ತೆಂಕಣ, ನೋಡಣ, ಪಡುವಣ, ಬಡಗಣ, ತೆವರು, ತಗ್ಗು, ಇಳಿ, ನೇಸರು, ತಿಂಗಳು, ಕಲ್ಲು, ನೆಲ್ಲು, ಹೊಳೆ, ಹೋಗು, ತೆಗು, ಬರು, ತಿನ್ನು, ಒಂದು, ಎರಡು, ಮೂರು, ಹೆಚ್ಚು, ಕಡಿಮೆ, ಮೆಲ್ಲಗೆ, ಚೆನ್ನಾಗಿ, ತಿಳುವಳಿಕೆ, ನಡವಳಿಕೆ, ನೀರು, ಮೀನು, ಬಾನು, ಬೋನು, ಅರಸು, ಹುಡುಕು, ಆಗಿ ಸಾರಿ ಅಗಿ, ಅಲರು, ಅರೆ, ನುರಿ, ಉಡು, ತೊಡು, ಕೈ, ಕಾಲು, ಬಾಯಿ, ಕಣ್ಣು, ತಲೆ, ಕಿವಿ, ಮೂಗು, ಕೆನ್ನೀರು, ಬೆನ್ನೀರು, ಬೆಚ್ಚಗೆ, ತಣ್ಣಗೆ, ಕಮ್ಮಗೆ, ಸಣ್ಣ, ದೊಡ್ಡ, ಬಿಳಿದು, ಕರಿದು, ಹಿರಿದು, ಜೇನುತುಪ್ಪ, ಹಾಲು, ಮೊಸರು, ಮಜ್ಜಿಗೆ, ಅವು, ಕರು, ಆಕಳು, ತುರು, ನೆರೆ, ಸೆರೆ, ಕಾರು, ಏರು, ಸೋರು, ಸಾರು, ಹುಳಿ, ಹುರುಳಿ, ಹುಲ್ಲು, ರಾಗಿ, ಜೋಳ, ಬೆಲ್ಲ, ಎಳ್ಳು, ಎಣ್ಣೆ, ಬೆಣ್ಣೆ ಇತ್ಯಾದಿಗಳು. ಇವು ದೇಶೀಯ ಪದಗಳು. ಅಂದ್ರೆ ಇದು ದೇಶೀಯ ಅಚ್ಚಗನ್ನಡ ಶಬ್ದಗಳು.
ಇನ್ನು ಅನ್ಯ ದೇಶೀಯ ಶಬ್ದಗಳು ಯಾವುವು ಅಂತ ನೋಡೋಣ. ಅಂದ್ರೆ ಮೊದಲನೇದಾಗಿ ಸಂಸ್ಕೃತ ಭಾಷೆಯಿಂದ ಬಂದಂತಹ ಪದಗಳು. ಸಂಸ್ಕೃತ ಭಾಷೆಯಿಂದ ಯಾವ್ಯಾವ ಪದಗಳು ಬಂದಿದ್ದಾವೆ? ಭೂಮಿ, ಪೃಥ್ವಿ, ನದಿ, ಆರ್ಯ, ಅನಾರ್ಯ, ರಾತ್ರಿ, ದಿವಸ, ಸಂಧ್ಯಾ, ಸಂಸ್ಥಾ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಮಹಾಭಾರತ, ಕುಮಾರ, ಪಿತೃ, ಮಾತೃ, ಸಹೋದರ, ಸಹೋದರಿ, ಅಂಗ, ಅಂಗವಿಕಲ, ಸಂಘ, ಸಂಗಮ, ಸಮಾಗಮ, ದೇವತ, ಯಾತ್ರಾ, ದೇವಾಲಯ, ಋಷಿ, ಮುನಿ. ಇವು ಒಂದು ಸಂಸ್ಕೃತ ಭಾಷೆಯಿಂದ ಬಂದಂತಹ ಪದಗಳು. ಇನ್ನು ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಹೆಂಗ್ ಬಂದಿದ್ದಾವೆ, ಅವನ್ನ ಯಾವ ಯಾವ ರೀತಿ ನೆನಪಲ್ಲಿ ಇಡ್ಬೇಕು ಅಂದ್ರೆ ನೋಡಿ, ರು, ಶ, ಶ, ಕ್ಷ, ತ್ರ, ವಿಸರ್ಗ, ಸ್ತ್ರೀ, ಸ್ತ್ರೀ, ಸ ಅಕ್ಷರಗಳಿರುವ ಶಬ್ದಗಳು ಮತ್ತು ಮಹಾಭಾರತ, ರಾಮಾಯಣಗಳಲ್ಲಿ ಮೊದಲಾದ ಪುರಾಣದ ಗ್ರಂಥಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಬರುವಂತಹ ವ್ಯಕ್ತಿ, ಸ್ಥಳ, ಪರ್ವತ, ನದಿ, ನದಿ, ಋಷಿಗಳು ಮೊದಲಾದವರ ಹೆಸರುಗಳು ಮತ್ತು ಋತು, ಮಾಸ, ದಿವಸ, ನಕ್ಷತ್ರ, ಯೋಗ, ಕರಣಗಳು ಇವು ಸಂಸ್ಕೃತದಿಂದ ಬಂದಿದ್ದಾವೆ ಅನ್ನೋದು ತಿಳ್ಕೋಬೇಕು. ನೋಡ್ಬೋದು, ಋಣ, ಋತು, ವೇದ, ಪುರಾಣ, ಶಾಸ್ತ್ರಿ, ಆಗಮ, ಉಪನಿಷತ್ತು, ಅರಣ್ಯ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚ, ತ್ರಯ, ದಶ, ಏಕ, ಈ ರೀತಿ ಅನೇಕ ಪದಗಳು ನಮ್ಮಲ್ಲಿ ಯಾವುದು ಸಂಸ್ಕೃತದಿಂದ ಬಂದಿರುವಂತಹ ಪದಗಳಿವೆಲ್ಲ. ನೋಡ್ಬೋದು, ಇಲ್ಲಿ ನದಿಗಳ ಹೆಸರುಗಳಿದಾವೆ. ಶತಕ, ವರ್ತಮಾನ, ಧನು, ಬಾಣ ಪ್ರಯೋಗ ಇವೆಲ್ಲ ರಾಮಾಯಣ ಮಹಾಭಾರತಗಳು. ರಾಮಾಯಣದಲ್ಲಿ ಬಂದಿರುವಂತಹ ರಾಜ, ಅಧಿಕಾರ, ಮಂತ್ರಿ, ಪುತ್ರ, ಮಿತ್ರ, ಶಿರ, ಹಸ್ತ, ಪಾದ, ನೇತ್ರ ಇವೆಲ್ಲವೂ ರಾಮಾಯಣ ಮಹಾಭಾರತದಲ್ಲಿ ಬಂದಿರುವಂತಹವು. ಇವು ಒಂದು ಸಂಸ್ಕೃತದಿಂದ ಬಂದಿರುವಂತಹ ಪದಗಳು. ಇಷ್ಟು ಪದಗಳು ಉದಾಹರಣೆಗಳಿದಾವೆ, ನೋಡ್ಕೊಬೋದು. ಸಂಸ್ಕೃತ ಭಾಷೆಯಿಂದ ಬಂದಂತಹ ಇವು ಅನ್ಯ ದೇಶ ಪದಗಳು ಅಂತ ನಾವು ಕರಿಬಹುದು. ಇನ್ನು ಹಿಂದೂಸ್ತಾನಿ ಭಾಷೆಯಿಂದ ನಮ್ಮ ಕನ್ನಡಕ್ಕೆ ಯಾವ ಭಾಷೆಗಳು ಬಂದಿದ್ದಾವೆ ಅಂತ ನೋಡೋಣ. ಅಜ್ಜಿ, ಕಚೇರಿ, ತಯಾರು, ಬದಲ್, ಕಾರ್ಖಾನೆ, ಕಾನೇಶುಮಾರ್, ಸರ್ಕಾರ, ರೈತ, ಸಲಾಮು, ಕಾನೂನು, ಜಮೀನು ಬದಲಾವಣೆ, ಚುನಾವಣೆ, ಮಂಜೂರು, ಹುಕುಂ, ದರ್ಬಾರು, ಅಸಲಿ, ನಕಲಿ, ರಸ್ತೆ, ಕುರ್ಚಿ, ಜಮೀನ್ದಾರ್, ಗುಲಾಮ, ಖಾಜಿ, ಸುಬೇದಾರ್, ದಫೇದಾರ್, ಹವಲ್ದಾರ್, ದಾಖಲ್, ದುಕಾನ್, ಹಮಲ್ದಾರ್, ಸವಾರ, ದವಾಖಾನೆ, ಕಾಗದ, ಬಂದೂಕ, ಹುಜೂರು, ಕಾವಂದ್, ಜನಬ್, ಮಹಲ್, ಕಿಲ್ಲ ಮುಂತಾದವುಗಳು. ಇವು ಹಿಂದೂಸ್ತಾನಿ ಭಾಷೆಯಿಂದ ಬಂದಿರುವಂತಹ ಪದಗಳಾಗಿವೆ.
ಹಿಂದೂಸ್ತಾನದಿಂದ ಹಿಂದೂಸ್ತಾನಿ ಭಾಷೆಗಳು, ಹಿಂದೂಸ್ತಾನಿಂದ ಕನ್ನಡಕ್ಕೆ ಬಂದು ನಮ್ಮ ಕನ್ನಡದಲ್ಲಿ ಭಾಷೆಗಳಾದಂಗೆ ಆಗಿದೆ. ಇನ್ನು ಇಂಗ್ಲಿಶಿನಿಂದ ಕನ್ನಡಕ್ಕೆ ಬಂದು ಬಳಕೆ ಆಗುತ್ತಿರುವ ಪದಗಳು, ಇಂಗ್ಲಿಶಿನಿಂದ ಕನ್ನಡಕ್ಕೆ ಬಂದು ಬಳಕೆಯಾಗುತ್ತಿರುವ ಪದಗಳು ರೋಡ್, ರೈಲು, court, bank, cheque, challan, lawyer, ಪಿಟೀಲ್, harmonium, bench, lathe, mile, police, post card, cover, ticket, hotel, chairman, room, school, college, university, record, action. ಇವೆಲ್ಲ ಇಂಗ್ಲಿಷಿನಿಂದ ಬಂದಿರುವಂತಹ ಪದಗಳು. ನೋಡ್ಬೋದು ನೀವು hydrogen, acid, fees, tea, coffee, tea, ದಿನನಿತ್ಯ coffee, tea board, petrol, light, electric department, soap, handle, book, notes, page, S S L C, B A, M A, L L B, marks, number, driver, cinema, film, certificate ಇವೆಲ್ಲ, pencil, pen, ink bottle, switch, light ಇತ್ಯಾದಿಗಳು. ಇವೆಲ್ಲ ಇಂಗ್ಲಿಶಿನಿಂದ ಬಂದು ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಒಂದು ಪದಗಳು. ಇನ್ನು ಪೋರ್ಚುಗೀಸ್ ಭಾಷೆಯಿಂದ ಬಂದಂತಹ ಶಬ್ದಗಳು. ಪೋರ್ಚುಗೀಸ್ ಭಾಷೆಯಿಂದ ನೋಡಿ, ಅಲಮಾರು, ಸಾಬೂನು, ಪಾದ್ರಿ, ಮೇಜು ಇತ್ಯಾದಿ. ಪೋರ್ಚುಗೀಸ್ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಾಗುತ್ತಿರುವಂತಹ ಪದಗಳು ಅಲಮಾರು, ಸಾಬೂನು, ಪಾದ್ರಿ, ಮೇಜು ಇತ್ಯಾದಿಗಳು. ಇವು ಕನ್ನಡದ ಬಂದು ಸಂಸ್ಕೃತದಲ್ಲಿ ಸೇರಿಕೊಂಡು ಬಳಕೆ ಆಗ್ತಾ ಇದ್ದಾವೆ. ನೋಡಿ, ಇದರಲ್ಲಿ ಆಲ್ಮೋಸ್ಟ್ ನಾವು kpsc ಮತ್ತು kea ಇಂದ ಏನು ನಮಗೆ kannada ಎಕ್ಸಾಮ್ ಆಗುತ್ತೆ, ಸಾಮಾನ್ಯ kannada ಎಕ್ಸಾಮ್ ಆಗಿರ್ಬೋದು ಅಥವಾ ಕಡ್ಡಾಯ kannada ಎಕ್ಸಾಮ್ ಆಗಿರ್ಬೋದು, ಇದ್ರ ಮೇಲೆ ಪ್ರಶ್ನೆಗಳು ಸುಮಾರು ಸತಿ ಬಂದಿದ್ದಾವೆ. ಇದರಲ್ಲಿ ನಮಗೆ ದೇಶೀಯ ಪದಗಳು ತಿಳ್ಕೊಂಡಿರ್ಬೇಕು ಮೇಯ್ನಾಗಿ, ದೇಶೀಯ ಅಚ್ಚಗನ್ನಡ ಶಬ್ದಗಳು ಮತ್ತು ಅನ್ಯ ದೇಶೀಯ ಪದಗಳು. ಅದರಲ್ಲಿ ನಮಗೆ ಗೊತ್ತಿರೋಂಗೆ ಸುಮಾರು ಸತಿ ನಾವು ಕೇಳಿರೋದು ಪೋರ್ಚುಗೀಸ್ ಮತ್ತು ಹಿಂದೂಸ್ತಾನಿ ಭಾಷೆಯಿಂದ ಬಂದಿರುವಂತಹ ಪದಗಳು. ಸೊ ಉದಾಹರಣೆಗಳು ಇಲ್ಲಿದ್ದಾವೆ, ನೀವು ನೋಡ್ಕೊಬೋದು. ಅರ್ಜಿ, ಕಚೇರಿ, ತಯಾರ್, ಬದಲ್, ಕಾರ್ಖಾನೆ ನೋಡ್ಬೋದು. ಜಮೀನು, ಮಂಜೂರು, ಜಮೀನ್ದಾರ್, ಗುಲಾಮ, ಈ ಕ್ವಶನ್, ಈ ಪದಗಳು ಆಲ್ಮೋಸ್ಟ್ ಆಲ್ರೆಡಿ ನಮಗೆ kpsc ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥದ್ದು. ಇನ್ನು ನಾವು ಪೋರ್ಚುಗೀಸ್ ಭಾಷೆ ಭಾಷೆಯಿಂದ ಬಂದಿರುವ ಪದಗಳು ಅಲಮಾರು, ಸಾಬೂನು, ಪಾದ್ರಿ, ಮೇಜು ಇವೆಲ್ಲ ನೀವು ಒಂದು ಸತಿ kpsc ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿ. ಇಲ್ಲಿ ಕೆಳಗಿರುವ ಹ್ಮ್ ಭಾಷೆಗಳ ದೇಶ ವಿದೇಶಿ ಪದ, ಅನ್ಯ ದೇಶ ಪದ ಯಾವುದು ಅಂತ ಸುಮಾರು ಸತಿ ಈ ಒಂದು ಪ್ರಶ್ನೆ ಬಂದಿದೆ. ಈ ರೀತಿಯಾಗಿ kpscಯಲ್ಲಿ ದೇಶೀಯ ದೇಶೀಯ ಪದಗಳು ಮತ್ತು ಅನ್ಯ ದೇಶೀಯ ಪದಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ದೇಶೀಯ ಪದಗಳು, ಅನ್ಯ ದೇಶೀಯ ಪದಗಳನ್ನು ತುಂಬ ಡಿಫರೆನ್ಸ್ ಇದ್ದಾವೆ, ನೋಡ್ಕೊಂಡು.